ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೌರ್ಮೆಂಟ್ ಜಾಬ್ಸ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೋಡೋಕೆ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಎಂಬ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಸುಪ್ರೀಂ ಕೋರ್ಟು ತನ್ನ ಹಿಂದಿನ ತೀರ್ಪಿನಲ್ಲಿ ಪ್ರಾಥಮಿಕ ಶಿಕ್ಷಕ ಹುದ್ದೆಗಳಿಗೆ B.Ed ಕಡ್ಡಾಯ ವಿದ್ಯಾರ್ಹತೆಯಲ್ಲ, ಅದಕ್ಕೆ ಡಿಪ್ಲೊಮಾ ಅಂದರೆ ಡಿ ಇ ಡಿ ಪದವಿಯನ್ನು ಹೊಂದಿರುವಂಥ ಅಭ್ಯರ್ಥಿಗಳು ಮಾತ್ರ ಸೂಕ್ತರು ಎಂಬ ಬಗ್ಗೆ ತೀರ್ಪನ್ನು ನೀಡಿತ್ತು. ಆದರೆ ಈ ಕುರಿತಂತೆ ಇನ್ನಷ್ಟು ಕ್ಲಾರಿಫಿಕೇಷನ್ಗೋಸ್ಕರ ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ಅರ್ಜಿಗಳನ್ನು ಸಲ್ಲಿಸಲಾಯಿತು. ಈ ಮತ್ತೊಮ್ಮೆ ತನ್ನ ಹಿಂದಿನ ತೀರ್ಪನ್ನು ಎತ್ತಿ ಹಿಡಿದಿದೆ. ಈ ಪ್ರಾಥಮಿಕ ಶಿಕ್ಷಕ ಹುದ್ದೆಗಳಿಗೆ ಅಂದರೆ one to fifth one to fifth ಹುದ್ದೆಗಳಿಗೆ ಬಿ ಎಡನ್ನು ಕಡ್ಡಾಯ ವಿದ್ಯಾರ್ಹತೆಯನ್ನಾಗಿ ಪರಿಗಣಿಸದೆ ಕೇವಲ ಡಿಪ್ಲೊಮಾ ಅಂದರೆ D.Ed ಪದವಿಯನ್ನು ಹೊಂದಿರುವಂಥ ಅಭ್ಯರ್ಥಿಗಳು ಮಾತ್ರ ಈ ಹುದ್ದೆಗಳಿಗೆ ಸೂಕ್ತರು ಅಥವಾ ಅರ್ಹರು ಎಂದು ತನ್ನ ಹಿಂದಿನ ತೀರ್ಪನ್ನು ಎತ್ತಿ ಹಿಡಿದಿದೆ. ಈ ಕುರಿತು ವಿಚಾರಣೆ ನಡೆಸಿರುವಂಥ ಸುಪ್ರೀಂ ಕೋರ್ಟು ಶಿಕ್ಷಣದಲ್ಲಿ ಪದವಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮಾನ್ಯವಾದ ವಿದ್ಯಾರ್ಹತೆಯಲ್ಲ ಎಂದು ಪುನರುಚ್ಚರಿಸಿದೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಪ್ರಾಥಮಿಕ ಶಿಕ್ಷಣದಲ್ಲಿ ಡಿಪ್ಲೊಮಾ ಅಂದರೆ ಡಿ ಇ ಡಿ ಪದವಿಯನ್ನು ಪಡೆದಿರುವಂಥವರು ಮಾತ್ರ ಅರ್ಹತೆಯನ್ನು ಹೊಂದಿರುತ್ತಾರೆ ಎಂದು ತಿಳಿಸಿದೆ. ಅದೇ ರೀತಿ ನ್ಯಾಯಮೂರ್ತಿ ಅನಿರುದ್ಧ ಬೋಸ್ ಮತ್ತು ನ್ಯಾಯಮೂರ್ತಿ ಸುಧಾಂಶು ಧುಲಿಯಾ ಅವರನ್ನೊಳಗೊಂಡಂಥ ಪೀಠವು Devesh Sharma versus Union of India ಪ್ರಕರಣದಲ್ಲಿ ಹಿಂದಿನ ತೀರ್ಪನ್ನು ಉಳಿಸಿಕೊಂಡು ತೀರ್ಪನ್ನು ನೀಡಿದೆ. ಭಾರತೀಯ ಸಂವಿಧಾನದ ಇಪ್ಪತ್ತೊಂದು ಎ ಮತ್ತು ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತರ ಅಡಿಯಲ್ಲಿ ಖಾತ್ರಿಪಡಿಸಲಾಗಿರುವಂಥ ಭಾರತದಲ್ಲಿ ಪ್ರಾಥಮಿಕ ಶಿಕ್ಷಣದ ಮೂಲಭೂತ ಹಕ್ಕು ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒಳಗೊಂಡಿರುತ್ತದೆ ಎಂದು ಪೀಠವು ಅಭಿಪ್ರಾಯವನ್ನು ಪಟ್ಟಿದೆ. ಆದ್ದರಿಂದ ಮಕ್ಕಳಿಗೆ ನೀಡಬೇಕಾಗಿರುವಂಥ ಗುಣಮಟ್ಟದ ಶಿಕ್ಷಣವನ್ನು ಸಹ ಒಳಗೊಂಡಿದೆ. ಮುಂದುವರೆದು ಸುಪ್ರೀಂ ಕೋರ್ಟ್ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಸಲು ಮೂಲಭೂತ ಶಿಕ್ಷಣದ ಮಿತಿಯನ್ನು ಹಾದು ಹೋಗದ ಕಾರಣ B ಇ ಡಿ ಹೊಂದಿರುವವರು ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಸಾಧ್ಯವಾಗುವುದಿಲ್ಲ ಎಂದು ಸುಪ್ರೀಂ ಕೋರ್ಟ್ ಸಮರ್ಥಿಸಿಕೊಂಡಿದೆ. ಅಂದರೆ ಹಿಂದಿನ ತನ್ನ ತೀರ್ಪನ್ನು ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಪುನರುಚ್ಚರಿಸಿದೆ. ಆದಾಗ್ಯೂ ಸುಪ್ರೀಂ ಕೋರ್ಟ್ ತನ್ನ ನಿರ್ಧಾರವು ನಿರೀಕ್ಷಿತವಾಗಿ ಅನ್ವಯಿಸುತ್ತದೆ ಮತ್ತು ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲು ನೇಮಕಗೊಂಡಂತಹ ಶಿಕ್ಷಕರನ್ನು ಸಂರಕ್ಷಿಸುತ್ತದೆ ಎಂದು ನಿರ್ದೇಶಿಸಿದೆ. ಅಂದರೆ ಈ ತೀರ್ಪು ಬರುವುದಕ್ಕಿಂತ ಮುಂಚೆ, ಅಂದರೆ ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮುಂಚೆ ಈ ಪ್ರಾಥಮಿಕ ಶಿಕ್ಷಕ ಹುದ್ದೆಗಳಿಗೆ ಅಂದರೆ ಒನ್ ಟು ಫಿಫ್ತ್ ಹುದ್ದೆಗಳಿಗೆ ನೇಮಕಗೊಂಡಂಥ B ಇ ಡಿ ಅಭ್ಯರ್ಥಿಗಳಿಗೆ ಈ ತೀರ್ಪು ಅನ್ವಯವಾಗುವುದಿಲ್ಲ. ಇದರಿಂದ ಅವರನ್ನು ಹೊರಗಿಡಲಾಗಿದೆ ಎಂದು ಈ ತೀರ್ಪು ಸ್ಪಷ್ಟಪಡಿಸಿದೆ. ಈ ತೀರ್ಪಿನ ಪ್ರಕಾರ B ಇ ಡಿ ಪದವಿಯನ್ನು ಹೊಂದಿರುವಂಥವರು ಒನ್ ಟು ಫಿಫ್ತ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಲ್ಲ ಎಂದು ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಪುನರುಚ್ಚರಿಸಿದೆ. ಈ ಮೂಲಕ D ಇ ಡಿ ಪದವಿಯನ್ನು ಹೊಂದಿರುವಂಥವರು ಒನ್ ಟು ಫಿಫ್ತ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿಯಾಗಿ ಡಿ ಇ ಡಿ ಪದವಿಯನ್ನು ಹೊಂದಿರುವಂಥವರು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದರೆ ಅವರು ಕೂಡ ಸಿಕ್ಸ್ ಟು ಏಯ್ತ್ ಅಂದರೆ ಜಿ ಪಿ ಟಿ ಹುದ್ದೆಗಳಿಗೆ ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಮುಂದುವರೆದು ಬಿ ಇ ಡಿ ಪದವಿಯನ್ನು ಹೊಂದಿರುವಂಥವರು ಸಿಕ್ಸ್ ಟು ಏಟ್ ಹುದ್ದೆಗಳಿಗೆ ಅಂದರೆ ಜಿ ಪಿ ಟಿ ಹುದ್ದೆಗಳಿಗೆ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಾಗಿ ಎಚ್ ಎಸ್ ಟಿ ಆರ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಇಲ್ಲಿ ಎಚ್ ಎಸ್ ಟಿ ಆರ್ ಹುದ್ದೆಗಳಿಗೆ ಎನ್ ಇ ಪಿ ಪ್ರಕಾರ ಪಿ ಜಿಯನ್ನು ಕಂಪಲ್ಸರಿ ಮಾಡಲಾಗಿದೆ. ಸರ್ಕಾರದಲ್ಲಿ ಬಹುತೇಕವಾಗಿ ಕೇವಲ ಪ್ರಾಥಮಿಕ ಶಿಕ್ಷಕ ಹುದ್ದೆಗಳನ್ನು ಅಂದರೆ pst ಮತ್ತು ಜಿ ಪಿ ಟಿ ಹುದ್ದೆಗಳನ್ನು ಅತಿ ಹೆಚ್ಚು ನೇಮಕ ಮಾಡಿಕೊಳ್ಳಲಾಗುತ್ತದೆ. ಅಂದರೆ ಈ pst ಮತ್ತು ಜಿ ಪಿ ಟಿ ಹುದ್ದೆಗಳೇ ಅತಿ ಹೆಚ್ಚು ನೇಮಕಾತಿ ಆಗ್ತವೆ. ಅದೇ ರೀತಿಯಾಗಿ pst ಮತ್ತು ಜಿ ಪಿ ಟಿ ಹುದ್ದೆಗಳಿಗೆ ಅತಿ ಹೆಚ್ಚು ಅತಿಥಿ ಶಿಕ್ಷಕರನ್ನು ಸರ್ಕಾರವು ನೇಮಕಾತಿಯನ್ನು ಮಾಡಿಕೊಳ್ಳುತ್ತದೆ. ಇದರಿಂದ ಈ B.Ed ವಿದ್ಯಾರ್ಹತೆಯನ್ನು ಹೊಂದಿರುವಂಥವರು ಈ ತೀರ್ಪಿನ ಮೂಲಕ ಅವರು ಈಗ ಜಿ ಪಿ ಟಿ ಮತ್ತು ಎಚ್ ಎಸ್ ಟಿ ಆರ್ ಹುದ್ದೆಗಳಿಗೆ, ಅದೇ ರೀತಿಯಾಗಿ ಇನ್ನಿತರ ಉನ್ನತ ಹುದ್ದೆಗಳಿಗೆ ಅವರು ಈಗ ತೇರ್ಗಡೆಯನ್ನು ಅಥವಾ ವಿದ್ಯಾರ್ಹತೆಯನ್ನು ಹೊಂದಿದಂತಾಗುತ್ತದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿದೆ. ಕೊನೆಯದಾಗಿ ಹೇಳಬೇಕಂದ್ರೆ ಈ ಡಿ ಇ ಡಿ ವಿದ್ಯಾರ್ಹತೆಯನ್ನು ಹೊಂದಿರುವಂಥ ಡಿ ಇ ಡಿ ವಿದ್ಯಾರ್ಹತೆಯನ್ನು ಹೊಂದಿದಂಥ ಅವರು ಈಗ ಸುವರ್ಣ ಅವಕಾಶವನ್ನು ಪಡೆದಿದ್ದಾರೆ ಎಂದು ಹೇಳ್ಬೋದು. ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಪ್ರಾಥಮಿಕ ಶಿಕ್ಷಣ ಶಾಲೆಗಳು ಇರ್ತವೆ. ಈ ಮೂಲಕ ಅವರು ಆ ಹುದ್ದೆಗಳಿಗೆ ಅತಿ ಅತಿಥಿ ಶಿಕ್ಷಕ ಹುದ್ದೆಗಳಾಗಿರ್ಬೋದು ಅಥವಾ ಸರ್ಕಾರಿ ಶಾಲೆಯ ಶಿಕ್ಷಕ ಹುದ್ದೆಗಳಾಗಿರ್ಬೋದು, ಇವರು ಮೊದಲ ಪ್ರಾಶಸ್ತ್ಯವನ್ನು ಪಡಿತಾರೆ. ಏಕೆಂದರೆ ಅತಿ ಹೆಚ್ಚಿನ ಸರ್ಕಾರಿ ಹುದ್ದೆಗಳು ಕಾಲ್ಫಾರ್ಮ್ ಆಗೋದು ಕೂಡ ಈ ಡಿ ಡಿ ವಿದ್ಯಾರ್ಥಿ ಆಧಾರದ ಮೇಲೆ ಪ್ರಾಥಮಿಕ ಶಿಕ್ಷಣ ಶಾಲೆಯಲ್ಲಿ ಖಾಲಿರುವಂಥ ಶಿಕ್ಷಕ ಹುದ್ದೆಗಳು, ಅಂದರೆ ಅದು pst ಮತ್ತು ಜಿ ಪಿ ಟಿ ಹುದ್ದೆಗಳೇ ಖಾಲಿ ಇರ್ತವೆ. ಈ ಹುದ್ದೆಗಳನ್ನೇ ಸರ್ಕಾರ ಅತಿ ಹೆಚ್ಚು ಕಾಲ್ಫಾರ್ಮ್ ಮಾಡ್ತಾ ನೇಮಕಾತಿಯನ್ನು ಮಾಡಿಕೊಳ್ತದೆ. ಮುಂದುವರೆದು ಈ ಬಿ ಇ ಡಿ ವಿದ್ಯಾರ್ಥಿಯ ಮೇಲೆ ಕಾಲ್ಫಾರ್ಮ್ ಆಗುವಂಥ ಎಚ್ ಎಸ್ ಟಿ ಆರ್ ಆಗಿರ್ಬೋದು ಅಥವಾ ಪಿ ಯು ನೇಮಕಾತಿ ಆಗಿರ್ಬೋದು ಮತ್ತು ಉಪನ್ಯಾಸಕ ಹುದ್ದೆಗಳಾಗಿರ್ಬೋದು. ಈ ಹುದ್ದೆಗಳು ಸರ್ಕಾರದಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದರೆ ಹೆಚ್ಚು ವೇಕೆನ್ಸಿಯನ್ನು ಕಾಲ್ಫಾರ್ಮ್ ಆಗೋದಿಲ್ಲ, ಕೇವಲ ಒಂದಿಷ್ಟು ಸಂಖ್ಯೆಗಳಲ್ಲಿ ಮಾತ್ರ ಕಾಲ್ಫಾರ್ಮ್ ಆಗ್ತವೆ. ಮತ್ತು ಈ ಬಿ ಇ ಡಿ ವಿದ್ಯಾರ್ಥಿಯ ಜೊತೆಗೆ ಪಿ ಜಿಯನ್ನು ಕೂಡ ಈ ಹುದ್ದೆಗಳಿಗೆ ಕಂಪಲ್ಸರಿ ಮಾಡಲಾಗಿದೆ. ಈ ಮೂಲಕ ಡಿ ಇ ಡಿ ವಿದ್ಯಾರ್ಥಿಯ ಅಭ್ಯರ್ಥಿಗಳಿಗೆ ಸುವರ್ಣಾವಕಾಶ ಲಭಿಸಿದೆ ಎಂದು ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.